ನಿಮ್ಮ ದೇಹದಲ್ಲಿ ಎಲ್ಲೇ ಹೈಪರ್ ಸೆನ್ಸಿಟಿವ್ ಇರಲಿ, ಸರ್ ನನಗೆ ಸ್ಕಿನ್ ನವೆ ಆಗುತ್ತೆ, ನಾಲ್ಗೆ ಕೆಲವರಿಗೆ ನಾಲ್ಗೆ ಬರ್ನಿಂಗ್ ಆಗುತ್ತೆ, ಕಣ್ಣು ಉರಿಯುತ್ತೆ, ಅಲರ್ಜಿ ಆಗಿದೆ, ಅಟಿಕೆರಿ ಆಗಿದೆ, ಸೊರಿಯಾಸಿಸ್ ಆಗಿದೆ, ಸ್ಕಿನ್ ಇಚ್ಚಿಂಗ್ ಆಗ್ತಾ ಇದೆ, ಇದೆಲ್ಲವುದು ಹೈಪರ್ ಸೆನ್ಸಿಟಿವಿಟಿ. ಆ ಸೆನ್ಸಿಟಿವಿಟಿನ ಕಡಿಮೆ ಮಾಡೋದಕ್ಕೆ ನೀವು ರೆಡ್ ಕಲರ್ ಹಚ್ಚಿ. ಲೆಫ್ಟ್ ಹ್ಯಾಂಡು ಉಂಗುರ ಬೆರಳು ಉಗುರು ಕೆಳಗಡೆ ರೆಡ್ ಕಲರ್ ಹಚ್ಚಿದ್ರೆ ನೀವು ಸೆನ್ಸಿಟಿವಿಟಿ ಕಮ್ಮಿ ಆಗುತ್ತೆ. ಇಲ್ಲ ಸರ್ ನಾನು ಎಲ್ಲಿ ತರಕೆ ಇಲ್ಲ, ತಲೆಯಲ್ಲಿ ಮಾತ್ರ ನವೆ ಅಂತೀರಾ, ಇಲ್ಲಿ ಹಚ್ಚಿ. ಇಲ್ಲ ಕಾಲಲ್ಲಿ ನವೆ ಅಂತೀರಾ, ಕಾಲಿನ ರಿಫ್ಲೆಕ್ಸಿಗೆ ರೆಡ್ ಹಚ್ಚಿ. ಎಲ್ಲಿ ರೆಡ್ ಕಲರ್ ಹಚ್ಚುತ್ತೀರೋ ಅಲ್ಲಿ ಸೆನ್ಸಿಟಿವಿಟಿ ಕಮ್ಮಿ ಆಗುತ್ತೆ. Got it? ಅದೇ ನಿಮ್ಗೆ ಜೋಮ್ ತುಂಬಿದೆ, ನಮ್ಮಾಗಿದೆ, ಸೆನ್ಸ್ ಆಗ್ತಾ ಇಲ್ಲ ಅಂದ್ರೆ ಆರೆಂಜ್. ಸೆನ್ಸ್ ಜಾಸ್ತಿ ಆಗ್ಬಿಟ್ಟು ಇಚ್ಚಿಂಗ್ ಆಗ್ತಾ ಇದೆ ಅಂತಂದ್ರೆ ರೆಡ್. ಸೆನ್ಸಿಟಿವಿಟಿ ಕಡಿಮೆ ಮಾಡೋದಕ್ಕೆ ರೆಡ್, ಸೆನ್ಸಿಟಿವಿಟಿ ಜಾಸ್ತಿ ಮಾಡೋದಕ್ಕೆ ಆರೆಂಜ್.